ಹಲೋ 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 ಅದು ಬ್ಯಾನರ್ ಬಿಚ್ಚ ಕೇಳಿದ್ರಾ ಇಲ್ಲ ಸರ್ ಅದು ಒಂದ್ ಬ್ಯಾನರ್ ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ ಅದೇನೋ ಗಾಡಿಗಳ ಕುತ್ಕೊಂಡ್ ಹೋಗ್ಬಿಟ್ಟಿದ್ದಾರೆ ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅನ್ಬಿಟ್ಟು ನಾನ್ ಅಪ್ಸರ್ ಅವ್ರ ಸರ್ ಅವ್ರಿಗೆ ಹೇಳಿದ್ದೆ ಸರ್ ಒಂಚೂರು ಸೈಡ್ ಅಲ್ಲಿ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹೆಚ್ಚಿಸ್ಬಿಡ್ತೀನಿ ಅಷ್ಟೀನಿ ನಾನು ಇನ್ನ ಒಳ್ಳೆತನ ನೋಡಿದೀರಿ ಕೆಟ್ಟ ತನ ಸರ್ ಒಂದ್ ನಿಮಿಷ ಬ್ಯಾನರ್ ಆಫೀಸ್ ಅಲ್ಲಿ ಇದೆ ಸರ್ ಅದನ್ನ ಮಧ್ಯದಲ್ಲಿ ಎಲ್ಲಾ ಆಕ್ಸಿಡೆಂಟ್ ಆಗಿದೆ ಅಂತೆರ್ ತಿಳ್ಕೊಂಡ್ಬೇಡಿ ನನ್ಗೆ ಸರ್ ಒಂದ್ ನಿಮಿಷ ಕೇಳಿ ಅದು ಆಕ್ಸಿಡೆಂಟ್ ಆಗಿದೆ ಸರ್ ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹಂಗ್ ಕೇಳ್ತೀರಿ ಬ್ಯಾನರ್ ಕಿತಿಲ್ಲ ಸರ್ ತೆಗ್ದ್ಬಿಟ್ಟದ್ ಆಫೀಸಲ್ಲಿ ಇಟ್ಟಿದ್ದಾರೆ ಈಗ ಸರ್ ನೀವ್ ಹಂಗೆಲ್ಲ ಮಾತಾಡ್ಬೇಡಿ ಅದ್ ನಮ್ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅದನ್ನ ತಿಳ್ಕೊಂಡ್ರೆ ಮನುಷ್ಯರಾಗ್ ಹೇಳಿರ್ತೀನಿ ಈಗ ಎಲ್ಲಾ ಕರ್ಕೊಂಡ್ ನಮಗು ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕು ರೋಡ್ ಅಲ್ಲಿ ಕಟ್ಟಿದಾರೆ ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ ಈಗ ಹೇಳ್ತಾ ಇದೀನಿ ಒಳ್ಳೆ ತರವಾಗಿದ್ರೆ ಸರಿ ಏನಿಲ್ಲ ಕೆಲಸ ನೋಡಿ ಸರ್ ನೀವು ಕರೆಕ್ಟ್ ಆಗಿ ಮಾತಾಡಿ ಸರ್ ಇಲ್ಲಿ ಎಂಪ್ಲಾಯೀಸ್ ಗಳ ಮೇಲೆ ಹಂಗೆ ಪೈಬೇಡಿ ಎವ್ರಿಬಡಿ ಹ್ಯಾಸ್ ಅ ರೆಸ್ಪಾನ್ಸಿಬಿಲಿಟಿ ನೀವು ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ ತಗೊಂಡೇ ಇಲ್ಲ ಅವರು ಯಾರು ಕೊಟ್ಟಿದ್ದಾರೆ ಸರ್ ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ ಮಧ್ಯದಲ್ಲಿ ಕಟ್ಟಿದಾರೆ ಆಕ್ಸಿಡೆಂಟ್ ಆಗಿದೆ ವಿ ಆರ್ ರೆಸ್ಪಾನ್ಸಿಬಲ್ ಏನಾರು ಆಯ್ತು ಅಂದ್ರೆ ನಮ್ಮವ್ರು ಜೈಲ್ಗೆ ಹೋಗ್ತಾರೆ ಸ್ಟಾಫ್ಸ್ಗಳು ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ ಅಲ್ಲಿ ಬೆಳಿಗ್ಗೆ ಬಂದ್ ಎಲ್ಲ ಕೌನ್ಸಿಲ್ ಕೌನ್ಸಿಲ್ಸ್ತಿನ್ ಜನನಲ್ಲಿ ಬಂದು ಹೊಡಿತಾ ಹೊಡಿತ್ರೆ ಚಪ್ಲಿ ಒಡಸ್ಕೊಬೇಕು ಏನೇನು ಸಮಸ್ಯೆಗಳಿದೆ ಬೆಳಿಗ್ಗೆ ಎಲ್ಲಾ ವಾರ್ಡಿಂದ ಎಗ್ ಬರ್ಸ್ತಿನಿ ದಂಗೆನ ಬಂದು ಹೊಡಿತಾ ಇದ್ರೆ ಚಪ್ಲಿ ಹೆಂಗಿರತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನುಷ್ಯ ಆಮೇಲೆ ಬೆಳಿಗ್ಗೆ ಮೂವತ್ತೊಂದು ವಾರ್ಡಿಂದ ಕರ್ಸ್ತೀನಿ ರೆಸ್ಪಾನ್ಸಿಬಿಲಿಟಿಲ್ವಾ ನಾನು ರೆಸ್ಪಾನ್ಸಿಬಲ್ ಅಲ್ವಾ ನೀವು ಕಮಿಷನರ್ ರೆಸ್ಪಾನ್ಸಿಬಲ್ ಕಮಿಷನರ್

ನಾಳೆಯಿಂದ ರೆಸ್ಪಾನ್ಸಿಬಿಲಿಟಿ ಕೆಲಸ ಮಾಡಿಸ್ತೀನಿ ಮಾಡಿ ಸಲ್ಯೂಷನ್ ಕೊಂಡ್ಬಿಟ್ರಿ ಅವತ್ತೇನೋ ಒಂದ್ ಇದ್ ಕೊಟ್ರಿ ಅಂತ ಹೇಳಿಬಿಟ್ಟು ಅವಕಾಶ ಕೊಟ್ಟೆ ಅಂತಂದ್ರೆ ಕಿತ್ತಾಕ್ಬಿಟ್ಟು ಎತ್ಕೊಂಡೋಗಿ ಸರ್ ನೋಡಿ ಹಂಗೆಲ್ಲ ಮಾತಾಡ್ಬೇಡಿ ನಮ್ಮ ಚಿತ್ತ ಇನ್ನೊಬ್ಬರ ಹೆಂಗ್ರಿ ಕಟ್ತಿರಿ ಯಾವ್ದ್ ಕಟ್ಟಿದ್ದಾರೆ ಸರ್ ಯಾವ್ದ್ ಕಟ್ಟಿದ್ದಾರೆ ಅಲ್ಲಿರೋದ್ ಆ ಇಡೀ ಇದ್ರಲ್ಲಿ ನಿಮ್ದೇ ಬ್ಯಾನರ್ ಗೊತ್ತಿಲ್ವಾ ನೀನು ಯಾರ್ ಮಾತ್ ಕೇಳಿ ಎಲ್ ಮಾಡಿದೆ ಅಂತ ಗೊತ್ತಿಲ್ವಾ ನನಗೆ ಯಾವ್ದು ತಾಳ್ಮೆಯಿಂದ ಇದೀನ ಅವತ್ ನಾನು ಯಾರ್ ಮಾತ್ ಕೇಳಿ ಏನ್ ಮಾಡ್ದೆ ಅಂತ ಗೊತ್ತಿದೆ ನನ್ಗೆಲ್ಲ